ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandaraಜ್ಞಾನಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಹೆಚ್ಚಿನವರು ಹೊಸ ವಸ್ತುಗಳನ್ನು ಅಥವಾ ಹೊಸ ವಾಹನಗಳನ್ನು ತೆಗೆದುಕೊಂಡಾಗ ಅದರ ಮೇಲೆ ದೇವರ ಹೆಸರನ್ನು ಅಥವಾ ಕುಲದೇವರ ಹೆಸರನ್ನು ಬರೆಸ್ತಾರೆ. ಈ ರೀತಿ ವಾಹನದ ಮೇಲೆ ದೇವರ ಹೆಸರನ್ನು ಬರೆಸುವುದು ಸರಿನಾ ತಪ್ಪಾ? ವಾಹನದ ಮೇಲೆ ದೇವರ ಹೆಸರನ್ನು ಬರೆಸಿದ್ರೆ ಏನಾಗುತ್ತೆ? ಈ ಎಲ್ಲ ವಿಷಯಗಳನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಜ್ಞಾನ ಭಂಡಾರಕ್ಕೆ ನಿಮ್ಮ ಬೆಂಬಲವಿರಲಿ. ಹೌದು, ಮನೆಗೆ ಹೊಸ ವಸ್ತುಗಳನ್ನು ತೆಗೆದುಕೊಂಡು ಬಂದರೆ ಅಥವಾ ಮನೆಗೆ ಹೊಸ ವಸ್ತುಗಳು ಬಂದಾಗ ಅದರ ಖುಷಿಗೆ ಪಾರವೇ ಇರದು. ಒಂದು ಕುಟುಂಬದಲ್ಲಿ ಮಗು ಜನಿಸಿದಾಗ ಎಷ್ಟು ಸಂತೋಷವಾಗುತ್ತೋ ಅಷ್ಟೇ ಸಂತೋಷ, ಖುಷಿಯನ್ನು ನಾವು ಮನೆಗೆ ತೆಗೆದುಕೊಂಡು ಬಂದಿರುವಂತಹ ಹೊಸ ವಸ್ತುಗಳಿಂದ ಪಡೆದುಕೊಳ್ಳುತ್ತೇವೆ. ನಾವು ಮನೆಯಲ್ಲಿ ಕಾರು, ಬೈಕ್, TV, fridge ಅಥವಾ ಇನ್ಯಾವುದೇ ಹೊಸ ವಸ್ತುಗಳನ್ನು ಖರೀದಿಸಿಕೊಂಡು ಬಂದಾಗ ಅದಕ್ಕೆ ತಿಲಕವನ್ನು ಹಚ್ಚಿ ಪೂಜೆ ಮಾಡುತ್ತೇವೆ. ಇನ್ನು ಕೆಲವರು ಅದರ ಮೇಲೆ ಶುಭ ಲಾಭ ಚಿಹ್ನೆಯನ್ನು ಅಥವಾ ಸ್ವಸ್ತಿಕ್ ಚಿಹ್ನೆಯನ್ನು ಹಾಕುವ ಮೂಲಕ ದೇವರ ಬಳಿ ಸುರಕ್ಷತೆಯನ್ನು ಬೇಡಿಕೊಳ್ಳುತ್ತೇವೆ. ನಾವು ದೇವರನ್ನ ಮೂರ್ತಿ ರೂಪದಲ್ಲಿ ಅಥವಾ ಫೋಟೋ ರೂಪದಲ್ಲಿ ಪೂಜಿಸುತ್ತೇವೆ. ಮನೆಯಲ್ಲಿ ಕೂಡ ನಾವು ಒಂದು ಪ್ರತ್ಯೇಕವಾದ ಕೋಣೆಯನ್ನು ನಿರ್ಮಿಸಿ ಅಲ್ಲಿ ದೇವರು ಮತ್ತು ದೇವತೆಗಳನ್ನು ಪೂಜಿಸುತ್ತೇವೆ. ಮನೆಯಲ್ಲಿ ಅಥವಾ ವಾಹನದಲ್ಲಿ ದೇವರ ಫೋಟೋವನ್ನು ಇಟ್ಟುಕೊಳ್ಳುವುದು ಶುಭ. ಈ ರೀತಿ ದೇವರ ಫೋಟೋವನ್ನು ನಮ್ಮಲ್ಲಿ ಇಟ್ಟುಕೊಳ್ಳೋದ್ರಿಂದ ನಮ್ಮಲ್ಲಿ ದೇವರು ನಮ್ಮನ್ನು ಕಾಯುತ್ತಿದ್ದಾನೆ ಎನ್ನುವ ಭದ್ರತೆಯ ಭಾವನೆ ಮೂಡುತ್ತದೆ. ನಾವು ಪ್ರಯಾಣವನ್ನು ಪ್ರಾರಂಭಿಸುವ ಮುನ್ನ ವಾಹನದಲ್ಲಿ ಇಟ್ಟಿರುವ ದೇವರ ವಿಗ್ರಹ ಅಥವಾ ಫೋಟೋಗೆ ಕೈ ಮುಗಿದು ಪ್ರಯಾಣವನ್ನು ಪ್ರಾರಂಭಿಸುತ್ತೇವೆ. ಈ ರೀತಿ ದೇವರಿಗೆ ನಮಸ್ಕರಿಸಿ ವಾಹನವನ್ನು ಸ್ಟಾರ್ಟ್ ಮಾಡೋದ್ರಿಂದ ದೇವರು ನಮ್ಮೊಂದಿಗಿದ್ದಾನೆ ಮತ್ತು ಈ ಪ್ರಯಾಣದಲ್ಲಿ ಆತ ನಮ್ಮನ್ನು ರಕ್ಷಿಸುತ್ತಾನೆ ಎನ್ನುವ ಭಾವನೆಯನ್ನು ಮೂಡಿಸುತ್ತೆ. ಇನ್ನು ಹೊಸ ವಾಹನ ಅಥವಾ ಹೊಸ ವಸ್ತುಗಳನ್ನು ಮನೆಗೆ ತೆಗೆದುಕೊಂಡು ಬಂದಾಗ ಅದರ ಮೇಲೆ ನಾವು ಸ್ವಸ್ತಿಕ್ ಚಿಹ್ನೆಯನ್ನು ಅಥವಾ ಶುಭ ಲಾಭದ ಚಿಹ್ನೆಯನ್ನು ಹಾಕ್ತೀವಿ. ಈ ರೀತಿ ಹೊಸ ವಸ್ತುಗಳ ಮೇಲೆ ಅಥವಾ ಹೊಸ ವಾಹನದ ಮೇಲೆ ಈ ರೀತಿಯ ಶುಭ ಲಾಭ ಅಥವಾ ಸ್ವಸ್ತಿಕ್ ಚಿಹ್ನೆಯನ್ನು ಹಾಕೋದು ಶುಭವೆಂದು ಪರಿಗಣಿಸಲಾಗುತ್ತೆ. ಈ ರೀತಿ ಚಿಹ್ನೆಯನ್ನು ನಾವು ಹೊಸ ವಸ್ತುಗಳ ಮೇಲೆ ಅಥವಾ ವಾಹನಗಳ ಮೇಲೆ ಹಾಕೋದ್ರಿಂದ ನಮ್ಮಲ್ಲಿ ಸಕಾರಾತ್ಮಕ ಭಾವನೆಗಳು ಹೆಚ್ಚಾಗುತ್ತೆ. ಹಿಂದೂ ಧರ್ಮದಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಅದೃಷ್ಟ ಮತ್ತು ಸಮೃದ್ಧಿಯ ಸಂಕೇತವಾಗಿದೆ.
ಶುಭ ಹಾಗೂ ಲಾಭ ಚಿಹ್ನೆಯು ನಮ್ಮ ಜೀವನದಲ್ಲಿ ಉತ್ತಮ ಫಲಿತಾಂಶಗಳು ದೊರೆಯುವಂತೆ ಮಾಡುತ್ತದೆ. ಜೀವನದಲ್ಲಿ ಒಬ್ಬ ವ್ಯಕ್ತಿ ಪ್ರಗತಿಯನ್ನು ಸಾಧಿಸಲು ಸಹಾಯ ಮಾಡುತ್ತೆ. ಹಾಗಾಗಿ ನಾವು ಹೊಸ ವಸ್ತುಗಳನ್ನು ಅಥವಾ ವಾಹನಗಳನ್ನು ಖರೀದಿಸಿದಾಗ ಅದರ ಮೇಲೆ ಸ್ವಸ್ತಿಕ್ ಅಥವಾ ಶುಭ ಲಾಭ ಚಿಹ್ನೆಯನ್ನು ಹಾಕಿಸಬಹುದು. ಇನ್ನು ಜನರು ತಮ್ಮ ಇಷ್ಟ ದೇವರ, ಕುಲದೇವರ ಅಥವಾ ನಾವು ತುಂಬ ನಂಬುವ ದೇವರ ಹೆಸರನ್ನು ಬೈಕ್ ಮತ್ತು ಕಾರುಗಳ ಅಥವಾ ಇನ್ಯಾವುದೇ ವಾಹನಗಳ ಮೇಲೆ ಹಾಕಿರುವುದನ್ನು ಗಮನಿಸಬಹುದು. ವಾಹನದ ಒಳಭಾಗದಲ್ಲಿ ದೇವರ ಫೋಟೋ ಅಥವಾ ವಿಗ್ರಹವನ್ನು ಇಡುವುದನ್ನು ಶುಭವೆಂದು ಪರಿಗಣಿಸಲಾಗುತ್ತದೆಯಾದರೂ ವಾಹನದ ಹೊರಭಾಗದಲ್ಲಿ ದೇವರ ಹೆಸರನ್ನು ಅಥವಾ ಮಂತ್ರಗಳನ್ನು ಬರೆಸುವುದು ಸರಿಯಲ್ಲ. ನಾವು ವಾಹನದ ಮೇಲೆ ದೇವರ ಹೆಸರನ್ನು ಬರೆದಾಗ ಅದರ ಮೇಲೆ ಧೂಳು ಕೊಳೆ ಕುಳಿತುಕೊಳ್ಳಬಹುದು. ನಾವು ವಾಹನವನ್ನು ಎಲ್ಲಾದರೂ ಪಾರ್ಕ್ ಮಾಡಿದಂತಹ ಸಮಯದಲ್ಲಿ ಯಾರಾದರೂ ಅದರ ಮೇಲೆ ಉಗುಳಬಹುದು ಅಥವಾ ಅದರ ಮೇಲೆ ಯಾರಾದರೂ ಕಾಲಿಡಬಹುದು ಅಥವಾ ಅದರ ಮೇಲೆ ಕುಳಿತುಕೊಳ್ಳಬಹುದು. ಈ ಕಾರಣಕ್ಕಾಗಿ ವಾಹನದ ಹೊರಭಾಗದಲ್ಲಿ ದೇವರ ಹೆಸರುಗಳನ್ನು ಬರೆಯೋದು ನಿಷಿದ್ಧವಾಗಿದೆ. ಇದನ್ನು ಹಿಂದೂ ನಂಬಿಕೆಗಳಲ್ಲಿ ವಿರೋಧಿಸುವುದು ಮಾತ್ರವಲ್ಲ, ಸಂತರು ಮತ್ತು ಋಷಿಗಳು ಕೂಡ ಇದನ್ನು ವಿರೋಧಿಸುತ್ತಾರೆ. ಇನ್ನು ಹೊಸ ವಾಹನವನ್ನು ಖರೀದಿಸಿದಾಗ ನಾವು ಮೊದಲು ಅದಕ್ಕೆ ಪೂಜೆಯನ್ನು ಮಾಡಬೇಕು. ವಾಹನದ ಒಳಭಾಗದಲ್ಲಿ ದೇವರ ಫೋಟೋ ಅಥವಾ ವಿಗ್ರಹವನ್ನು ಇಟ್ಟುಕೊಳ್ಳಬಹುದು. ವಾಹನದ ಮೇಲೆ ಶುಭ ಲಾಭ ಚಿಹ್ನೆಯನ್ನು ಹಾಕುವುದು ಶುಭ. ಈ ಚಿಹ್ನೆಯನ್ನು ನೀವು ಹಾಕಬಹುದು. ವಾಹನದ ಹೊರಭಾಗದಲ್ಲಿ ದೇವರ ಹೆಸರನ್ನು ಮಾತ್ರ ಬರೆಯದಿರಿ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಹೊಸ ವಾಹನಗಳ ಹೊರಭಾಗದಲ್ಲಿ ದೇವರ ಹೆಸರುಗಳನ್ನು ಹಾಕಬಹುದೇ ಎಂಬ ಪ್ರಶ್ನೆಗೆ ಸೂಕ್ತ ವಿವರಣೆ. ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.